ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದ್ವಿ ಅಂದರ್ದಾಗ ಮಾಡಿಲ್ಲ ಅವಮಾನ. ಮೆಟ್ಟುವ ಚಪ್ಪಲ ಅರ್ಧವಂತ ಬಿಟ್ಟೇನ, ನಿನ್ನ ಗಂಡ ಬಿಟ್ಟಿಲ್ಲ ನಿನ್ನ ಮೈಯ ನಾವು ಬಿಟ್ಟೇನ.
ಜಂಟ್.
ಇವಾಗ ಬಿಗ್ ಬಾಸ್ ಸೀಸನ್ ಸ್ಟಾರ್ಟ್ ಆಗಿದೆ ಹನ್ನೆರಡು.
ಹಾ ಹೇಳಿ ಸರ.
ಹಾ.
ಯಾರು ಗೆಲ್ಬೇಕು ಅದ್ರಲ್ಲಿ?
ಇದ್ರ ನಂದ್ರ ನಮ್ಮ malu nipanal ಬರ್ಬೇಕಂತ ನಂಗೆ ಆಸೆ ಐತಿ.
ಯಾಕೆ?
ನಮ್ಮ ಅಣ್ಣ ಅವರು ಜನಪದ ಲೋಕಲಿಂದ ಬಂದಿದ್ದಾರೆ ಅವರು.
ಹ್ಮ್
ಲಾಸ್ಟಿನ ಹಬ್ಬದಾಗ ಇವ ಬಂದ ಹನುಮಂತ, ಈಗ malu nipanal ಬರ್ಬೇಕಂತ ಆಸೆ ನನಗೆ.
ಅವ್ರ ಗೆಲ್ತಾರ?
ಅವ್ರಿಗೆ ಹೇಳ್ತಾರೆ ಬೇಕಾದಾಗ ಚಾಲೆಂಜ್ ಚಾಲೆಂಜ್ ಹಾಕೋ, ಅವರೇ ಆಸೆ ಬರ್ತಾರೆ ಗ್ಯಾರಂಟಿ, ನನಗೆ ಗೊತ್ತೈತಿ.
ಹ್ಮ್ ಹ್ಮ್ ಮತ್ ಬೇರೆ?
ಮತ್ತೆ ಬೇರೆ ನನಗೆ ಯಾರು ಗೊತ್ತಿಲ್ಲ,
ಅಲ್ಲ,
ಮಲ್ಲ ಮಲ್ಲಮ್ಮ ಮಲ್ಲಮ್ಮ
ಮಲ್ಲಮ್ಮರು ಗೊತ್ತಿಲ್ಲ. ಬರ್ಬೇಕಂದ್ರೆ malu nipanal ಬರ್ಬೇಕು, ಬಿಟ್ರೆ ಯಾರು ಇಲ್ಲ. ನಮ್ಮ ಅಣ್ಣವ್ರವ್ರು malu nipanal. ನೀವು ಒಟ್ಟು ಮಾತಾಡ್ರಿ, ಮಾತಾಡ್ರಿ, ಹಾಕೋ ಚಸ್ಮಾ ಹಾಕೋರಿ, ಮಾತಾಡ ಆಯ್ತಾ? ಓಕೆ, ಜೈ malu nipanalಗೆ, malu nipanalಗೆ ಆಡ್ರು ಒಂದ್ ಹಾಡಾಡ್ಲ. ಹುಟ್ಟಿದ ಊರಿಗೆ ವಾದ್ರ ನನ್ನ ಕಟ್ಟಿ ಬಡಿತಾರ, ಮಾಡಿದಿ ಸಂಸಾರ, ನಿನ್ನ ಸಲುವಾಗಿ ತಂದೆ ತಾಯಿನಾಗಿ ನಿನ್ನ ದೂರ, ಕನಸಿನ್ಯಾಗ ಕರದಂಗ ಕತಿ ನನ್ನ ಗೆಳೆಯಾರ, ನನ್ನ ಗೆಳೆಯಾರ.
ನಿಮ್ಗೆ malu nipanal ಅವ್ರದ್ದು ಯಾವ ಸಾಂಗ್ ಇಷ್ಟ ಆಗುತ್ತೆ? ಯಾವ ಹಾಡು?
ನಮ್ಗಂದ್ರೆ ನಾ ರಿಕಾರ್ಡ್ ಬರ್ದು ಕೊಟ್ಟಾಗ ಅವ ಆಡ್ತಾನ, ನಾ ರಿಕಾರ್ಡ್ ಬರ್ಲಿಕ್ಕೆ ಮಾಡಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ನೀವ್ ಯಾವ್ದು ಬರ್ದು ಯಾವ್ದು ಬರ್ದು ಕೊಟ್ಟಿದಾರ?
ನಾವೇ ನಮ್ದ ನಡೂರಾಗ ಕಡದರ ಕಡಲೆ ತರತಿನ ಬಿಡುದಿಲ್ಲ.
ಅದು ಪರ್ಸು ಕೋಲೂರು ಹಾಡು.
ಅದೇ ಪರ್ಸುಗಳು ಎಲ್ಲ ನಮ್ಮ ನಮ್ಮ ಅಣ್ಣಗಳೆಲ್ಲ ಅವರು. ನಮ್
ಈಗ ಮಾಳು malu nipanal ಅವ್ರದ್ದು ಯಾವ್ದು?
ಮಾಳು ಅಂದ್ರೆ ನಾ ಡೈವರ ಆಗೆಲ್ಲ ದೂರ ಆ ಕತಿದಿ ಪರ್ಕಾರ, ನಾ ನಿನ್ನ ಪ್ರೇಮ ಪೂಜಾರಿ, ಏ ಬಂಗಾರಿ ನಾ ನಿನ್ನ ಪ್ರೇಮ ಪೂಜಾರಿ, ಶಾಲೆಗೆ ಬರ್ತಾರ ನಿನ್ನ ಮಸ್ತಾರ, ಎದಿ ಸೀಳಿದರು ಎರಡು ಅಕ್ಷರ ಇಲ್ಲೋ ನಿನ್ನ ಹತ್ತಿರ.
ಬಾಳು ಬೆಳಗುಂದಿದೆ.
ಬಾಳ ಗುಡಿ ಅದಾರ. ಹುಟ್ಟಿದ ಊರಿಗೆ ವಾದ್ರ ನನ್ನ ಕಟ್ಟಿ ಬಡಿತಾರ, ಮಾಡಿದಿ ಸಂಸಾರ, ನಿನ್ನ ಸಲುವಾಗಿ ತಂದೆ ತಾಯಿನಾಗಿ ನಿನ್ನ ದೂರ, ಕನಸಿನ್ಯಾಗ ಕರದಂಗ ಕತಿ ನನ್ನ ಗೆಳೆಯಾರ, ನನ್ನ ಗೆಳೆಯಾರ. ಮತ್ತಾರ್ರಿ
ಮತ್ತೆ ಯಾರದಾರ ನಿಮ್ಗೆ? ಮತ್ತೆ ಯಾರದಾರ ನಿಮ್ ಫೇವ್ರೇಟ್?
ಮತ್ತ
ಶಬ್ಬೀರ್ ಡಾಂಗಿ ಅವ್ರದ್ದು.
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿತ್ತಳ ಕಡೆ ಬಿಡಿಗಿ, ಕಾಲೇಜ ಮುಗಿಸಿ ಡಸ್ಟಿ ಬಂದಾಳ ಬಾಗಲಕೋಟೆ ಬಸ್ ಸ್ಟ್ಯಾಂಡ್ದಾಗ. ಮತ್ತಾರ್ದ
ಶಬ್ಬೀರ್ ಡಾಂಗಿ ಅವ್ರದ್ದು.
ಚಾಮಿಟಾಗ ಗೊತ್ತಿಲ್ಲಪ್ಪ, ಗೊತ್ತಿಲ್ಲ ನಮ್ ಇವ್ರು ಹೇಳತ್ತೀನಿ. ಒಕಟೆ ನೂರ ಜಾತ್ರೆಗೆ ಬಾರ ಗೆಳತಿನ ಕರ್ಕೊಂಡ, ಹಿಂದಿಂದ ಬರತೀನಿ ದೋಸ್ತನ ಗಾಡಿಯಿಂದ, ಎದ್ದ ಮುಂದಾಗ ಎದ್ದ ಕಣತಿ ಹೂವ ಮಡ್ಕೊಂಡ, ಮಿರಿ ಮಿರಿ ಮಿಂಚುವ ಮದರಂಗಿ ಉಟ್ಟುಕೊಂಡ. ಮತ್ತೆ ಯಾರ್ದ್ರಿ?
ಇನ್ಯಾರ್ದು ಇನ್ಯಾರ್ದು ಹೇಳ್ರಿ, ಇಲ್ಲ, ಚೆನ್ನಾಗಿ ಹೇಳ್ತಾರೆ.
ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದ್ವಿ ಅಂದರ್ದಾಗ ಮಾಡಿಲ್ಲ ಅವಮಾನ. ಮೆಟ್ಟುವ ಚಪ್ಪಾಲ ಅರ್ಧವಂತ ಬಿಟ್ಟೇನ, ನಿನ್ನ ಗಂಡ ಬಿಟ್ಟಿಲ್ಲ ನಿನ್ನ ಮೈಯ ನಾವು ಬಿಟ್ಟೇನ.
ಹಾ, ಮತ್ತೆ.
ಮತ್ತೆ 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 ಮತ್ತೆ.
ಒಕ್ಕಟ್ಟೆ ನೂರ ಜಾತ್ರೆಗೆ ಬಾರ ಗೆಳತಿನ ಕರ್ಕೊಂಡ. ಬಾಂಬಾಟ್ ಬಸ್ ಆಡ್ತಿಂದ್ರ ಇನ್ನೇ ಆಟಿಲ್ಲ, ಅವಂದೇ ಅದು. ಬ್ಯಾಡಂತ ಬಿಟ್ಟಿನ ಸುಮ್ಮನ, ಅವಂದೇ ಅದು.
ಮತ್ ಬೇರೆ?
ಭಾಗ್ಯವತಿ ಬಸವನನ ಜಾತ್ರೆ ಆಗ ಕುಂಭವತಿ ತಲಿ ಮ್ಯಾಗ ಓಣಿ ಹಿಡ್ದ ನೀ ಬರುವಾಗ ಅಂಬ ಲೋಕನಿಂದ ಬಂದಂಗ ಮನಸ್ಸಾಯ್ತ ನಿನ್ನ ಮ್ಯಾಲ, ಮನಸ್ಸಾಯ್ತ ನಿನ್ನ ಮ್ಯಾಲ, ಓಣಿ ಹಿಡ್ದ ನೀ ಬರುವಾಗ ಅಂಬ ಲೋಕದಿಂದ ಬಂದಂಗ.
ಓಕೆ.